ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ 70 ವರ್ಷದ ಹಿರಿಯ ಚೇತನರಿಗೆ ಸನ್ಮಾನ ಸೇವೆ ಸಮುದಾಯಕ್ಕೆ ಅತ್ಯವಶ್ಯಕ ಎಂದ ಎಸ್ಪಿ ಬಿರಾದಾರ. ಜಮಖಂಡಿ ನಗರದ ಬಸವ ಭವನದಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಆಶ್ರಯದಲ್ಲಿ ಜಮಖಂಡಿ ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ 38ನೇ ವಾರ್ಷಿಕ ಸಭೆ ಮತ್ತು 70 ವರ್ಷದ ಹಿರಿಯ ಚೇತನರ ಸನ್ಮಾನ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಹಿರಿಯರ ಸೇವೆ ಮತ್ತು ಯುವ ಪೀಳಿಗೆಯನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುವ ಮಹತ್ವವನ್ನು ಒತ್ತಿ ಹೇಳಲಾಯಿತು. ವಿಜಯಪುರ ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಜಿಲ್ಲಾಧ್ಯಕ್ಷ ಎಸ್ಪಿ ಬಿರಾದಾರ ಮಾತನಾಡಿ, ಹಿರಿಯ ಚೇತನರ ಸೇವೆ ಸಮುದಾಯಕ್ಕೆ ಅತ್ಯವಶ್ಯಕವಾಗಿದೆ. ಇಂದಿನ ಯುಗದಲ್ಲಿ ಹಿರಿಯ ಚೇತನರ ಸೇವೆಗಳು ಸಮಾಜ ಮತ್ತು ಸಮುದಾಯಕ್ಕೆ ಅತ್ಯವಶ್ಯಕವಾಗಿದೆ. ಯುವ ಜನಾಂಗವನ್ನು ಸರಿದಾರಿಯಲ್ಲಿ ಮುನ್ನಡೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದರು. ಯುವ ಜನಾಂಗದಲ್ಲಿ ಗೌರವಿಸುವ ಸಂಸ್ಕೃತಿ ರೂಢಿಸಬೇಕು ಮತ್ತು ಕುಟುಂಬದ ಮೊಮ್ಮಕ್ಕಳು ಅಜ್ಜ ಅಜ್ಜಿಯನ್ನು ಅನುಕರಿಸುವುದರಿಂದ ಗೌರವಿಸುವ ಪರಂಪರೆಯನ್ನು ಅವರಿಗೆ ಬಳುವಳಿಯಾಗಿ ನೀಡಬೇಕು ಎಂದು ಅವರು ಕರೆ ನೀಡಿದರು. ಯುವಕರನ್ನು ದುಶ್ಚಟಗಳಿಂದ ದೂರವಿಡುವ ಮೂಲಕ ಸಮಾಜವನ್ನು ರಕ್ಷಿಸಬೇಕು ಮತ್ತು ಖಾಸಗಿ ಹಾಗೂ ಸರ್ಕಾರಿ ಇಲಾಖೆಗಳಲ್ಲಿ ಹಿರಿಯರಿಗೆ ಗೌರವ ನೀಡುವ ಪರಂಪರೆಯನ್ನು ಉಳಿಸಿಕೊಳ್ಳಬೇಕು ಎಂದು ಬಿರಾದಾರ ತಿಳಿಸಿದರು. ನಿರಾಣಿ ಸಮೂಹ ಸಂಸ್ಥೆಗಳ ನಿರ್ದೇಶಕ ಸಂಗಮೇಶ ನಿರಾಣಿ ಮಾತನಾಡಿ, ಹಿರಿಯ ನಾಗರಿಕರು ತಮ್ಮ ಆರೋಗ್ಯದ ಕುರಿತು ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಸಲಹೆ ನೀಡಿದರು. ನೌಕರರು ಸಮಾಜದ ಮುಖವಾಣಿಯಾಗಿ ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಅವರು ಹೇಳಿದರು. ನಿವೃತ್ತ ಸಂಘದ ಜಿಲ್ಲಾಧ್ಯಕ್ಷ ವಿಬಿ ಗೋವಿಂದಪ್ಪನವರ ಮಾತನಾಡಿ, ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಆರಂಭಗೊಂಡಿದೆ ಎಂದು ತಿಳಿಸಿದರು. ಜುಲೈ 21ರಂದು ಜಮಖಂಡಿ ನಗರದಲ್ಲಿ ಪ್ರತಿಭಟನೆಯೊಂದಿಗೆ ತಹಶೀಲ್ದಾರ ಅವರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಅವರು ಘೋಷಿಸಿದರು. ಶೀಘ್ರದಲ್ಲಿ ಮುಧೋಳದಲ್ಲಿ ಜಿಲ್ಲಾ ಮಟ್ಟದ ಸಮಾವೇಶ ನಡೆಯಲಿದೆ ಎಂದು ಅವರು ಮಾಹಿತಿ ನೀಡಿದರು. ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಚ್ಎಂ ಶೆಟ್ಟರ ಅಧ್ಯಕ್ಷತೆ ವಹಿಸಿದ್ದರು. ಬಸವ ಸಮಿತಿ ಅಧ್ಯಕ್ಷ ಕಾಡುಮಾಳಿ ಮಾತನಾಡಿದರು. ಸನ್ಮಾನಿತ ಗಣ್ಯರು ಸರ್ಕಾರದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ ಸಿಪಿ ಮೇಗಾಡಿ, ಕರೆಪ್ಪ ಮಾಳಿ, ಅಶೋಕ್ ಅರ್ಜುನಗಿ, ನೀಲಾಂಬಿಕಾ ಅವಟಗೇರ, ಶಾರದಾ ಹಂಚನಾಳ ಸೇರಿದಂತೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಪಿಎನ್ ಪಾಟೀಲ್, ನಿವೃತ್ತ ಡಿವೈಎಸ್ಪಿ ಸಿಪಿ ಜನವಾಡ, ಬಾಲವಿಕಾಸ ಅಕಾಡೆಮಿಯ ಎಚ್ವೈ ಕಿರಾಳೆ, ಪಿಬಿ ಅಜ್ಜನವರ ಸಹಿತ ಹಲವರು ಉಪಸ್ಥಿತರಿದ್ದರು. ಸಂಘದ ಗೌರವ ಅಧ್ಯಕ್ಷ ಉಮೇಶ ಗಸ್ತಿ ಸ್ವಾಗತಿಸಿದರು. ಎಂಡಿ ಸಂಘ ನಿರೂಪಿಸಿದರು ಮತ್ತು ಪಾಂಡು ತುಳಸಿಗೇರಿ ವಂದಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಮಾಡಿದರು. ಆ ಬುಕ್ಲೆಟ್.
ನೋಡಿದ್ರೆ ಹೆಚ್ಚಿನ ಫೋಟೋ, ಹೆಚ್ಚಿನ ವಿಸ್ತಾರ ನಮ್ಮ ಜಮಖಂಡಿದ ಐತೆ ಅನ್ನೋದು ನಮ್ಮೆಲ್ಲರೂ ಅಭಿಮಾನ ಪಡುವಂತ ಕೆಲಸವನ್ನು ನಮ್ಮ ಹಿರಿಯರು ಮಾಡ್ಯಾರ. ಹಿರಿಯರ ಬಗ್ಗೆ ಬಹಳಷ್ಟು ಹೇಳ್ಯಾರ ಅವ್ರು. ಯಾವಾಗೂ ರಿಟೈರ್ಡ್ ಅನ್ನಂಗಿಲ್ಲ ನಾವು, ಮತ್ತೆ ಯುವಕರ ಗತೆ ಓಡಾಡಿ ಎಲ್ಲರೂ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಗಸ್ತಿ ಸರು, ಶೆಟ್ಟರ್ ಸರು, ಪಾಟೀಲ್ ಸರ್ ನಮಗೆ ಎಲ್ಲ ಹಿರಿಯರ ಹೆಲ್ತ್ ರಕ್ಷಣೆಯನ್ನು, ಆರೋಗ್ಯ ರಕ್ಷಣೆಯನ್ನು ಮಾಡ್ಲಿಕ್ಕೆ ಹಚ್ಚಾರ. ಅದರ ಸಂಸ್ಥೆ ಉಪಯೋಗವನ್ನು ಅವ್ರು ಇನ್ನೂ ಕಡಿಮೆ ತಗೋಗ್ತಾರ. ಇನ್ನೂ ಹೆಚ್ಚು ಹೆಚ್ಚಿಗೆ ಎಲ್ಲ ಹಿರಿಯರ ಆರೋಗ್ಯ ರಕ್ಷಣೆ, ಆರೋಗ್ಯದ ದವಾಖಾನೆ ಖರ್ಚು, ಹೆಲ್ತ್ ಇನ್ಶೂರೆನ್ಸ್ ಮಾಡುವಂಥ ಕೆಲಸ ನಿರಾಣಿ ಫೌಂಡೇಶನ್ಗೆ ಅವ್ರಿಗೆ ಒದಗಿಸ್ಕೊಡ್ಬೇಕು, ಅವ್ರನ್ನ ಅವ್ರ ಸೇವಾ ಮಾಡಿ ತೃಪ್ತಿ ಹೊಂದಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ. ಅಂಥ ಅವಕಾಶವನ್ನು ತಾವೆಲ್ಲರೂ ನಮಗೆ ಮಾಡಿಕೊಟ್ಟು ವರ್ಷ ತಪ್ಪದೇ ಈ ಕಾರ್ಯಕ್ರಮಕ್ಕೆ ತಾವು ನಮ್ಮನ್ನು ಕರಿತೀರಿ. ಮನ್ಯಾಗ ಒಬ್ಬರನ್ನ ಬಿಟ್ಟು ನೀವು ಎಷ್ಟು ಪ್ರೀತಿ ಅಂದ್ರೆ ಇದು ನಿರಾಣಿ ಅವ್ರ ಸಂಸ್ಥೆ ಅಂತ ಯಾಕಂತಾರಂದ್ರೆ ಒಂದೇ ಕಾರ್ಡ್ನ್ಯಾಗ ಇಬ್ಬಿಬ್ಬರನ್ನ ಹಾಕ್ತೀರಿ. ಮುರುಗೇಶಣ್ಣ ಅಮೆರಿಕಾದಾಗ ಅವ್ರು ಬಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಕಾರ, ಇಲ್ಲ ಅಂದ್ರೂ ನೀವು ಬರ್ರಿ, ನಾವಿಬ್ಬರು ಕರ್ಕೊಂಡು ಮಾಡ್ತೀವಿ ಅಂತ ಹೇಳಿ PN Patil sir ಹೇಳಿ. ಮುರುಗೇಶಣ್ಣ ಇವತ್ತು ಬರ್ಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಬರ್ತೀವಿ ಅಂತ ಹೇಳಿ ನಿನ್ನೆ ಒಪ್ಕೊಂಡು ಟಿಕೆಟು ಮಾಡ್ಕೊಂಡಿದ್ರು. ಆದ್ರೆ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಇವತ್ತಲ್ಲಿ ಅವರು ಉಳ್ಕೋಬೇಕಾಯ್ತು. ಅವ್ರ ಶುಭಾಶಯಗಳನ್ನ, ಶುಭ ಸಂದೇಶ.
ಇಲ್ಲಿ ಎಲ್ಲರೂ 70 ವಯಸ್ಸಿಗಿಂತ ಜಾಸ್ತಿ ಹಿರಿಯರಂತ ಹೇಳಿದ್ರು. ಇಲ್ಲಿ ಯಾರು ನೀವು 70ಕ್ಕಿಂತ ಜಾಸ್ತಿ ಇದ್ದಂಗೆ ಕಾಣಕತ್ತಿಲ್ಲ, ನಮ್ಗೆ 20 ವರ್ಷದ ಯುವಕರು ಕಂಡಂಗ ನೀವೆಲ್ಲರೂ ಸಹಿತ ಕಾಣಕತ್ತೀರ. ಯುವಕರು ಕಂಡಂಗ ಕಾಣಕತ್ತೀರ. ನಿಜವಾದ ಯುವಕರಂತ ಯಾರಿಗೆ ಕರೀತಾರಂತಂದ್ರ ಈ ವಯಸ್ಸ 20 ವಯಸ್ಸಿದ್ದವ್ರಿಗೆ, 25 ವಯಸ್ಸಿದ್ದವ್ರಿಗೆ ಯುವಕರಂತ ಕರೆಯೋದಿಲ್ಲ. 70 ವರ್ಷದ ಹಿರಿಯರಿಗೆ ಮುದುಕರಂತ ಕರೆಯಂಗಿಲ್ಲ. ನಿಜವಾಗ್ಲೂ ಯಾರಿಗೆ ಮುದುಕರಂತ ಕರೀತಾರ ಅಂತಂದ್ರ ವಯಸ್ಸಿನೊಳಗಿದ್ದು ಕೂಡ ಊರಿಗೆ ಮನೆಗೆ ಬ್ಯಾಸರಾಗಿ ಯಾವ ಯುವಕ ಮನೆ ಹೊಳಗ್ ಕುಂತಿರ್ತಾನಲ್ಲ ಅವನಿಗೆ ಮುದುಕ ಅಂತ ಕರೀತಾರ. ಯಾರಿಗೆ ಯುವಕರ ಅಂತ ಕರೀತಾರ ಅಂದ್ರೆ 75 ವಯಸ್ಸಾದ್ರೂ ಕೂಡ ಏನಾದ್ರೂ ಒಂದು ಕೆಲಸ ಮಾಡ್ಬೇಕು ಅಂತ ತಿಳ್ಕೊಂಡು ಹೃದಯದೊಳಗ ಮನಸ್ಸಿನೊಳಗ ಉತ್ಸಾಹ ಇಟ್ಕೊಂಡು ಯಾವ ವ್ಯಕ್ತಿ ಇಟ್ಕೊಂಡಿರ್ತಾನಲ್ಲ, ಯಾವ ವ್ಯಕ್ತಿಯ ಒಳಗ ಉತ್ಸಾಹ ಇರ್ತದಲ್ಲ ಅವನೇ ಯುವಕನಾಗಿ ಕಾಣತಾನ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ಅಂತ ಯುವಕರು ಕಂಡಾಗ ನೀವೆಲ್ಲರೂ ಕೂಡ ಕಾಣ್ತಾ ಇದ್ದಾರೆ. ನೀವು ಅವಾಗಿನ ಕಾಲದೊಳಗೆ ಈಗೆಲ್ಲ ಟ್ರೆಂಡ್, ಈಗೆಲ್ಲ ಫೋನ್ ಬಂದದ, ರೊಕ್ಕ ಎಲ್ಲ ಭಾಳ ಬಂದದ, ಈಗೆಲ್ಲ ಯಾರಿಗೂ ಕೂಡ ಕಡಿಮೆ ಇಲ್ಲ ಆರ್ಥಿಕ ವ್ಯವಸ್ಥೆ. ಆರ್ಥಿಕ ವ್ಯವಸ್ಥೆ ಕಡಿಮೆ ಇದ್ದಾಗೂ ಸಹಿತ ಅವಾಗಿನ ಕಾಲದೊಳಗೆ ನೀವು ಕಷ್ಟಪಟ್ಟ ಮನೆಯೊಳಗೆ ದುಡಿಮೆ ಮಾಡಿ ತಂದೆ ತಾಯಿಗಳಿಗೆ ಕೆಟ್ಟ ಹೆಸರು ತರಲಾರ್ದ ಕಷ್ಟಪಟ್ಟು ನೀವು ಒಂದು ನೌಕರಿ ತಗೊಂಡ ಇವತ್ತಿಗೆ ಆ ನಿವೃತ್ತಿಯನ್ನು ಒಂದು ಕೇಸಿಂದ ಇವತ್ತು ಅದ್ಭುತವಾದ ಬದುಕನ್ನು ನೀವು ಇವತ್ತಿನ ದಿವಸ ನೀವೆಲ್ಲರೂ ಕೂಡ ನಡೆಸ್ತಾ ಇದ್ದೀರ. ಬಹಳ ಖುಷಿ.
ಆದ್ರೆ ಇವತ್ತೆಲ್ಲ ಆರ್ಥಿಕತೆ ವ್ಯವಸ್ಥೆ ಇದ್ರೂ ಕೂಡ ಇವತ್ತಿನ ಯುವಕರು ಎಂಥ ಬದುಕು ನಡ್ಸಾಕತ್ತಾರ ಅಂತಂದ್ರ ಮನೆಗೆ.
ನಾನು ಚಂದ್ರಶೇಖರ್ ಮೇಘಾಡಿ, ಸಂಘಟನಾ ಕಾರ್ಯದರ್ಶಿ, ನಿವೃತ್ತ ನೌಕರರ ಸಂಘ ಜಮಖಂಡಿ ಮಾತಾಡುವುದೆಂದರೆ, ಇವತ್ತಿನ ದಿವಸ 38ನೇ ವಾರ್ಷಿಕ ಸಭೆಯು ವಿಜೃಂಭಣೆಯನ್ನು ಆಗಿರುತ್ತದೆ. ಮತ್ತು ತಮ್ಮಲ್ಲೆಲ್ಲ ಸಂಘದ ಸದಸ್ಯರಿಗೆ ವಿನಂತಿಸುವುದೇನೆಂದರೆ, 21ನೇ ತಾರೀಕಿನ ಸೋಮವಾರ ದಿವಸ ಮಿನಿ ವಿಧಾನಸೌಧದಲ್ಲಿ ತಾಲೂಕಾ ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸುವುದಿದೆ, ಪ್ರಧಾನಮಂತ್ರಿಗೆ ಹೋಗುವುದಿದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಬರಬೇಕಾಗಿ ವಿನಂತಿ. ಈ ಸಂಘದ ಧ್ಯೇಯ ಮತ್ತು ಉದ್ದೇಶ ಏನಂತಂದರೆ, ನಮ್ಮ ನಿವೃತ್ತ ನೌಕರರಿಗೆ ಬ್ಯಾಂಕ್ ಆಗಲಿ, ಟ್ರೆಜರಿ ಆಗಲಿ, ಬೇರೆ ಕಡೆ ತೊಂದರೆ ಆದದ್ದನ್ನು ನಾವೆಲ್ಲ ಕಡೆ ಸಮಕ್ಷಮ ಹೋಗಿ ಅವು ಪರಿಹಾರವನ್ನು ಮಾಡಿಕೊಡ್ತೇವೆ. ಇನ್ನೂ ಏನಾದರೂ ತೊಂದರೆ ಇದ್ದರೂ ಕೂಡ ಎಲ್ಲವನ್ನು ಮಾಡಿಕೊಡ್ತೇವೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿವೃತ್ತ ನೌಕರರು ಮಾಸಿಕ ಸಭೆಗೆ ಮತ್ತು ವಾರ್ಷಿಕ ಸಭೆಗೆ ನಡುವೆ ಒಂದು ವಿಶೇಷವಾದ ಸಭೆ ಇಟ್ಟಿದ್ದಕ್ಕೆ ತಾವು ತಪ್ಪದೇ ಬರಬೇಕಾಗಿ ನನ್ನ ವಿನಂತಿ.
ಎಚ್.ಎಂ. ಶೆಟ್ಟರ್, ನಿವೃತ್ತ ನೌಕರರ ಸಂಘ ಜಮಖಂಡಿಯ ಅಧ್ಯಕ್ಷ. ಇವತ್ತಿನ ದಿವಸ ನಮ್ಮ ವಾರ್ಷಿಕ ಸಭೆ, 38ನೇ ವಾರ್ಷಿಕ ಸಭೆ ಭಾಳ ವಿಜೃಂಭಣೆಯಿಂದ ನೀಡಿತು. ಇದರಲ್ಲಿ ನಾವು 20 ಜನ 70 ವರ್ಷ ವಯಸ್ಸಾದಂಥ ಹಿರಿಯ ಚೇತನ ಸನ್ಮಾನ ಮಾಡಿದ್ವಿ. ಅದು ಅಲ್ಲದೆ ನಮ್ಮ ಈ ಸಭೆಗೆ ಯಾರು ಒಂದು ದೇಣಿಗೆ ಕೊಟ್ಟಿದ್ರು, ಆ ದೇಣಿಗೆ ಅವ್ರನ್ನ ಇದು ಮಾಡಿದ್ವಿ. ಆಮೇಲೆ ಪರಸ್ಥಳದಿಂದ ಬಂದಂಥ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಕಾರ್ಯದರ್ಶಿಗಳು ಅವರು ಕೂಡ ಸನ್ಮಾನ ಮಾಡಿದ್ವಿ. ಪತ್ರಕರ್ತನ ಸನ್ಮಾನ ಮಾಡಿದ್ವಿ. ಒಟ್ಟು ನಾವು 80ರಿಂದ 90 ಜನರಿಗೆ ನಾವು ಸನ್ಮಾನ ಮಾಡಿದ್ವಿ. ನಮ್ಮ ಕಾರ್ಯಕ್ರಮ ಭಾಳ ಯಶಸ್ಸಾತು. ಆಮೇಲೆ ಎಲ್ಲರೂ ನಮ್ಗೆ ಭಾಳ ಪ್ರೋತ್ಸಾಹನ ಕೊಟ್ಟಾರ. ಆಮೇಲೆ ಎಲ್ಲರ ಅಭಿಪ್ರಾಯ ಏನೈತಿ, ನಮ್ಮ ಜಮಖಂಡಿ ಸಂಘ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡುತ್ತಾ, ಅದಕ್ಕೆ ನಮ್ಮ ಸಹಕಾರ ಐತಿ, ನೀವು ಯಾವುದೇ ಇದಕ್ಕೆ ಮಾಡಿದ್ರು ನಾವು ಇದು ಮಾಡ್ತೀವಿ ಅಂತ ತಿಳ್ಕೊಂಡು ಇದು ಮಾಡಿದರು. ಆಮೇಲೆ ನಾವು ಸ್ವಂತ ಬಿಲ್ಡಿಂಗನ್ನು ಮಾಡಿದ್ವಿ. ನಮ್ಮದು ರಾಜ್ಯದೊಳಗೆ ಒಟ್ಟು 8 ಸ್ವಂತ ಬಿಲ್ಡಿಂಗ್ ಅದಾವ. ಉಳಿದವ್ರು ಏನು ಮಾಡ್ತಾರೆ ಅಂದ್ರೆ ಬೇರೆ ಬೇರೆ ಬಾಡಿಗೆ ಬಿಲ್ಡಿಂಗು, ಆಮೇಲೆ ಅಕ್ಕನ ಬಳಗ, ಬಸವ ಭವನ, ನಿವೃತ್ತ ನೌಕರ ಸಂಘದ ನಿವೃತ್ತಲ್ಲ ಸರ್ಕಾರಿ ನೌಕರ ಸಂಘದ ಒಂದು ರೂಮಲ್ಲಿ ಆಫೀಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಆದ್ರೆ ನಮ್ಮ ಸಂಘ ಸ್ವತಂತ್ರ ಇದ್ದು ಭಾಳ ಆ್ಯಕ್ಟಿವ್ ಆಗಿ ಇದೈತಿ. ಆಮೇಲೆ ನಮ್ಮ ಸಂಘದ ವತಿಯಿಂದ ನಾವು ಅನೇಕ ಕಾರ್ಯಗಳನ್ನು ಮಾಡ್ತೀವಿ. ನಮ್ಮ ಸಂಘದ ಸದಸ್ಯರನ್ನ ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಇತ್ತಂದ್ರೆ ಅದಕ್ಕೆ ನಾವು ಸ್ಪಂದನ ಮಾಡ್ತೀವಿ. ಅದಕ್ಕೆ ನಮ್ಗೆ ಭಾಳ ಸಹಕಾರ ಅದ. ಆಮೇಲೆ ನಮ್ಮ ಗೌರವ ಅಧ್ಯಕ್ಷರು, ಆಮೇಲೆ ನಮ್ಮ ಸಂಘಟನಾ ಕಾರ್ಯದರ್ಶಿ ಆದಂಥ ಮೇಘಾಡಿ ಅವರು ಭಾಳ ನಮ್ಗೆ ಸಹಕಾರ ಕೊಡ್ತಾರೆ. ಆಮೇಲೆ ನಮ್ಮ ತಾಲೂಕ್ದೊಳಗೆ ಒಟ್ಟ 600 ಜನ ಸದಸ್ಯರು ಅದಾರ, ಸಕ್ರಿಯ ಸದಸ್ಯರು. ಇವತ್ತಿನ ದಿವಸ 300 ಜನ ಸದಸ್ಯರು ಈ ಸಭೆಗೆ ಹಾಜರಾಗಿದ್ದರು. ಭಾಳ ಒಂದು ಆ್ಯಕ್ಟಿವ್ ಆಗಿ ನಮ್ಮ ಇದಾತು. ಆಮೇಲೆ ಈ ಸಂಘದ ಒಂದು ನೇತೃತ್ವವನ್ನು, ಸಾನ್ನಿಧ್ಯವನ್ನು ನಮ್ಮ ಜಮಖಂಡಿಯ ಮುತ್ತಿನ ಕಂತಿ ಇದು ಓಲೆ ಮಠದ ಪೂಜ್ಯರಾದಂಥ ಆನಂದ್ ದೇವರು ಇದನ್ನು ಮಾಡಿದರು. ಆಮೇಲೆ ನಮಗ ನಮ್ಮ
ಸರ್, ಕಾರ್ಯಕ್ರಮದ ಉದ್ದೇಶ ಹೇಳಿ.
ನಮ್ಮ ಇದು ನಮ್ಮ ಕಾರ್ಯ ಸಂಘದ, ನಮ್ಮ ಸಂಘದ ಕಾರ್ಯಕ್ರಮಗಳು ಏನೇನಾದವು, ಅವನ್ನ ಏನು ಹಮ್ಮಿಕೊಂಡ್ವಿ ಆ ಜನರಿಗೆ ತಿಳಿಬೇಕು, ನಮ್ಮ ಆರ್ಥಿಕ ಸ್ಥಿತಿ ತಿಳಿಬೇಕು. ಆಮೇಲೆ ಮುಂದೆ ನಾವು ಏನು ಮಾಡ್ಬೇಕು ಅನ್ನೋದಂತ ಅವರ ಸಲಹೆ ಸೂಚನೆಗಳನ್ನು ನಾವು ತಗೊಂತೀವಿ. ಆ ಸಲಹೆ ಸೂಚನೆ ಪ್ರಕಾರ ಅವರ ಎಲ್ಲ ಒಂದು ಇದನ್ನ ತೊಂದರೆಗಳನ್ನ ನಾವು ನಿವಾರಣೆ ಮಾಡ.
ನಾನು ಜಮಖಂಡಿ ತಾಲೂಕಾ ನಿವೃತ್ತ ನೌಕರ ಸಂಘದ ಗೌರವ ಅಧ್ಯಕ್ಷನಾದ UK Gasti ಮಾತನಾಡುವುದೇನೆಂದರೆ, ಇವತ್ತಿನ ದಿವಸ ಬಸವ ಭವನದಲ್ಲಿ 38ನೇ ವಾರ್ಷಿಕ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೆವು. ಆ ಸಭೆಗೆ ಓಲೆ ಮಠದ ಸ್ವಾಮೀಜಿಯವರಾದ ಆನಂದ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದರು ಮತ್ತು PN Patil ಸಾಹೇಬರು, ಜನವಾಡ ಸಾಹೇಬರು ಮತ್ತು ಸಂಗಮೇಶ್ ನಿರಾಣಿ ಸಾಹೇಬರು ಅತಿಥಿಗಳಾಗಿ ಬಂದಿದ್ದರು. ಅವರೆಲ್ಲರೂ ನಮ್ಮ ಸಂಘಕ್ಕೆ ಅಭಿಮಾನಿಗಳಾಗಿದ್ದರು. ಅಭಿಮಾನದಿಂದ ನಮ್ಮ ಸಂಘದ ಆಗು ಹೋಗುಗಳನ್ನು ಎಲ್ಲವನ್ನೂ ಅವರು ಮಾತನಾಡಿದರು. ಅದೇ ಪ್ರಕಾರ ನಮ್ಮ ಸಂಘದಲ್ಲಿ ಸಾಕಷ್ಟು ಜನರಿದ್ದರು. ಅದೇ ರೀತಿ 600-700 ಜನಸಂಖ್ಯೆ ಇದ್ದರೂ ಸಹಿತ ಇವತ್ತು 300-350 ಜನಸಂಖ್ಯೆ ನಮ್ಮಲ್ಲಿ ಸದಸ್ಯರಾಗಿ ಇವತ್ತು ಬಂದು ಇಲ್ಲಿ ಹಾಜರಾಗಿ ನಮ್ಮ ಸಭೆಗೆ ಶೋಭೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಸಂಘದಲ್ಲಿ ಆಗು ಹೋಗುಗಳನ್ನು, ಜಮಾ ಖರ್ಚುಗಳನ್ನು ಎಲ್ಲ ವರದಿ ವಾಚನವನ್ನು ಇವತ್ತು ಓದಿ ಹೇಳಿದೆವು. ಆ ವರದಿ ವಾಚನ ಪ್ರಕಾರ ಅವೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದರಿಂದ ವರದಿ ವಾಚನ ಈ ವರ್ಷದ ವರದಿ ವಾಚನ ಸಂಬಂಧಿಸಿದ ಬಗ್ಗೆ ಠರಾವು ಪಾಸಾಯಿತು. ಇದು ಪಾಸಾಯಿತು. ಅದೇ ಪ್ರಕಾರ ನಮ್ಮ ಸಂಘದಲ್ಲಿ ಸಾಕಷ್ಟು ಜನ ಸಂಗೀತಗಾರರು ಮತ್ತು ಗಾಯನದಾರರು ಎಲ್ಲರೂ ಹುರುಪಿನಿಂದ ಇವತ್ತು ನಮ್ಮ ಸಂಘದ ವಾರ್ಷಿಕ ಸಭೆಯನ್ನು ಆಚರಣೆ ಮಾಡಿದೆವು. ಅದೇ ಪ್ರಕಾರ ನಾವು ಊಟೋಪಚಾರವನ್ನು ಸಹ ಎಲ್ಲ ಸದಸ್ಯರಾಗಲಿ ಬಂದವರಿಗಾಗಲಿ ನಾವು ಊಟೋಪಚಾರವನ್ನು ಸಹಿತ ಒಟ್ಟಿದ್ದೆವು. ಅದೇ ಪ್ರಕಾರ ಎಲ್ಲರೂ ಇವತ್ತು ನಾವು ಆನಂದದಿಂದ ಈ 38ನೇ ವಾರ್ಷಿಕ ಸಭೆಯನ್ನು ಮಾಡಿದೆವು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು subscrib ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.